ಫಟಾಫಟ್ ಪ್ರಕಾಶ್ ತಂಡಕ್ಕೆ, ಫಟಾಫಟ್ ತಂಡಕ್ಕೆ, ಫಟಾಫಟ್ ಪ್ರಕಾಶ್ ತಂಡಕ್ಕೆ, ಫಟಾಫಟ್ ತಂಡಕ್ಕೆ. ಬದಲಾವಣೆ ಅಂತೆ ಬದಲಾವಣೆ, ಬದಲಾವಣೆ ಅಂತೆ ಬದಲಾವಣೆ, ಬದಲಾವಣೆ ಅಂತೆ ಬದಲಾವಣೆ, ಬದಲಾವಣೆ ಅಂತೆ ಬದಲಾವಣೆ. ಮೊದಲ ಬಾರಿಗೆ ಈ ಗೆಲುವನ್ನ ನನ್ನ ಇಡೀ ವಕೀಲ ಸಮುದಾಯಗಳ ಪಾದಕ್ಕೆ ನಾನು ಸಮರ್ಪಣೆ ಮಾಡ್ತಾ ಇದ್ದೇನೆ. ಎರಡನೇದಾಗಿ, ಇವತ್ತು ಆನೇಕಲ್ ತಾಲೂಕಿನಲ್ಲಿ ಭೂಮಿಯನ್ನ ಕಳೆದುಕೊಂಡು ಭೂ ಹೀನ ರೈತರು ಇವತ್ತು ಭೂ ಹೋರಾಟ ಏನ್ ಮಾಡ್ತಾ ಇದ್ದಾರೆ ಆನೇಕಲ್ ತಾಲೂಕಿನಲ್ಲಿ, ಆ ರೈತಾಪಿ ಜನರ ಗೆಲುವಿಗೆ ಈ ಗೆಲುವನ್ನ ನಾನು ಸಮರ್ಪಣೆ ಮಾಡ್ತಾ ಇದ್ದೇನೆ.
ಜೈ ವೈಪಿ, ಜೈ ವೈಪಿ.
ಜೊತೆಗೆ ಅನೇಕ ಈ ತಾಲೂಕಿನ ಅನೇಕ ಪ್ರಜ್ಞಾವಂತರು, ಪ್ರಗತಿಪರರು ಜಾತ್ಯತೀತವಾಗಿ ನಿಗೂಢವಾಗಿ ನನ್ನನ್ನು ಬೆಂಬಲಿಸಿದ್ದಾರೆ. ಆ ಎಲ್ಲ ನಿಗೂಢ ಮನಸ್ಸುಗಳಿಗೆ ನಾನು ಅವರ ಪಾದಕ್ಕೆ ಮತ್ತೊಮ್ಮೆ ನಾನು ಈ ಗೆಲುವನ್ನ, ನನ್ನ ತಂಡದ ಗೆಲುವನ್ನ ಸಮರ್ಪಣೆ ಮಾಡ್ತಾ ಇದ್ದೇನೆ.
ಒಂದೇ ಉತ್ತರ, ಯಾವುದೇ ಬದಲಾವಣೆ ಇಲ್ಲ. ವೈಪಿ ಶಾಶ್ವತ.
ದಯವಿಟ್ಟು ಈ ವಕೀಲರ ಸಂಘಕ್ಕೆ ನನ್ನ ಕೊನೆ ರಕ್ತ ಇರೋವರೆಗೂ ವಕೀಲರ ಕಷ್ಟನ್ನು ಕಾರ್ಪಣ್ಯಗಳಿಗೆ ನನ್ನ ಜೀವನವನ್ನ ಮುಡಿಪಾಗಿಡ್ತೇನೆ ಅಂತೇಳಿ ಇವತ್ತು ನಿಮ್ಮೆಲ್ಲರ ಮುಂದೆ ನಾನು ಪ್ರತಿಜ್ಞೆ ಮಾಡ್ತೇನೆ.
ವೈಪಿ ತಂಡಕ್ಕೆ, ವೈಪಿ ತಂಡಕ್ಕೆ
ಆದ್ರೆ ನಾನು ದ್ವೇಷ ರಾಜಕಾರಣವನ್ನ ಮಾಡೋದಿಲ್ಲ. ಇವತ್ತು ನನ್ನ ಎದುರುಗಾರರು ಸೋತಿರ್ಬೋದು, ದಯವಿಟ್ಟು ನಾನು ಅವರಲ್ಲಿ ಮನವಿ ಮಾಡ್ತೇನೆ, ಸಂಘದ ಪ್ರಗತಿಯಲ್ಲಿ ತಾವು ಕೈ ಜೋಡಿಸಿ ನಾವೆಲ್ಲರೂ ಜೊತೆ ಜೊತೆಯಲ್ಲಿ ಹೋಗೋಣ, ಇದನ್ನು ಅನ್ಯತಾ ಭಾವಿಸ್ಬೇಡಿ ಅಂತೇಳಿ, ದ್ವೇಷ ಬೆಳೆಸ್ಕೊಳ್ಳೋದು ಬೇಡ ಅಂತೇಳಿ ನಾನು ಅವರಲ್ಲಿ ಮನವಿ ಮಾಡ್ತೇನೆ. ಇವತ್ತು ನನ್ನ ಹಿಂದೆ ಈ ಗೆಲುವಿಗೆ ಕಾರಣರಾದಂಥ ಅನೇಕ ನೂರ ನಲವತ್ತೊಂದು ಜನ ಯುವ ವಕೀಲರು ಏನು ಬಂದಿದ್ದಾರೆ ಹೊಸದಾಗಿ, ಮತ್ತೆ ಅನೇಕ ಮಹಿಳಾ ವಕೀಲರು, ಅನೇಕ ಹಿರಿಯ ವಕೀಲರು, ಅನೇಕ ಪ್ರಜ್ಞಾವಂತ ವಕೀಲರು ಈ ಗೆಲುವಿನಲ್ಲಿ ಪಾತ್ರ ಇದ್ದಾರೆ. ಅವರೆಲ್ಲರ ಪಾದಗಳಿಗೆ ಈ ಗೆಲುವನ್ನ ಸಮರ್ಪಣೆ ಮಾಡ್ತಾ ಇದ್ದೇನೆ.
ಜೈ ವೈಪಿ, ಜೈ ವೈಪಿ, ಜೈ ವೈಪಿ.
ಹಾಗಾಗಿ ನಾನು ಯಾರಾದರೂ ಹೆಸರುಗಳು ಮಿಸ್ ಆದ್ರೆ ಅಪಾರ್ಥ ಆಗುತ್ತೆ ಅನ್ನೋ ಕಾರಣಕ್ಕಾಗಿ ನಾನು ಯಾರ ಹೆಸರುಗಳು ತಗೋತಾ ಇಲ್ಲ. ನಿಮ್ಮೆಲ್ಲರ ಋಣ ನನ್ನ ಮೇಲೆ ಇದೆ, ನಿಮ್ಮ ಋಣವನ್ನ ನಮ್ಮ ಇಡೀ ತಂಡ ತೀರ್ಸ್ಕೊತೀವಿ ಅಂತೇಳಿ ನಾನು ಇವತ್ತು ಪ್ರತಿಜ್ಞೆಯನ್ನ ಮಾಡ್ತಾ ಇದ್ದೇನೆ. ನಮಸ್ಕಾರ.
ಈ ಚುನಾವಣೆ ಸಾಕಷ್ಟು ಒಂದು
ಒಂದ್ ನಿಮಿಷ.
ಶಾಸಕರ ಚುನಾವಣೆ, ಎಂ ಪಿ ಚುನಾವಣೆ ಅದಕ್ಕೂ ಮೇಲಾಗಿತ್ತು. ಆನೇಕಲ್ನಲ್ಲಿ ಆನೇಕಲ್ನಲ್ಲಿ ವಕೀಲರ ಚುನಾವಣೆ ಸಾಕಷ್ಟು ಒಂದು ಜಿದ್ದಾಜಿದ್ದಾಗಿ ನಡೀತು.
ಒಂದು ನಿಮಿಷ.
ಇವಾಗ ಗೆದ್ದಿದ್ದೀರಾ, ಮುಂದೆ ನಿಮ್ಮ ಕೊಟ್ಟಿರುವಂತ ಆಶ್ವಾಸನೆ ಈಡೇರಿಸ್ತೀರಾ ಇಲ್ವಾ ಅಂತ?
ಖಂಡಿತವಾಗ್ಲೂ ನಾನು ಏನು ಆಶ್ವಾಸನೆಗಳನ್ನು ನಮ್ಮ ಇಡೀ ಹಿರಿಯರೊತ್ತಿಗೆ ಸಮರ್ಪಣೆ ಮಾಡಿ ಸಂಪರ್ಕ ಮಾಡಿ ಏನು ನಾವು ಪ್ರಣಾಳಿಕೆಯನ್ನು ಸಿದ್ಧಪಡಿಸಿದ್ವಿ, ಆ ಪ್ರಣಾಳಿಕೆಗಳ ಪ್ರಕಾರ ನಡ್ಕೊಳ್ಳೋದೇ ನಮ್ಮ ಮುಂದಿನ ಗುರಿ. ಇದರಲ್ಲಿ ಯಾವುದೇ ರಾಜಿಯನ್ನು ಮಾಡ್ಕೊಳ್ಳೋಂಥ ಪ್ರಶ್ನೆನೇ ಇಲ್ಲ.
ಅಲ್ಲ, ನಿನ್ನೆ ಒಂದು ಪತ್ರಿಕಾಗೋಷ್ಠಿ ಸಹ ಹೇಳ್ತಾರೆ ಸಾಕಷ್ಟು ಅಭಿವೃದ್ಧಿ ನಾವು ಮಾಡಿದ್ರಿ ಅಂತ. ಯಾಕೆ ಗೆಲುವು ಏನ್ ಕಾರಣ ಆಯ್ತು ಅಂತ?
ನೋಡಿ, ಇದು ನಾವು ಮೊದಲು ಲಾಯರ್ಗಳು ಈ ವಾದಗಳನ್ನು, ವಿತಂಡವಾದಗಳನ್ನು ಮಾಡೋದನ್ನು ನಿಲ್ಲಿಸಬೇಕು. ನಾನು ಅವರಲ್ಲಿ ಮನವಿ ಮಾಡ್ಕೊಳ್ಳೋದೇನೆ, ಅವರೆಲ್ಲ ಹಿರಿಯರು, ಅವರು ಮಾತಾಡಬೇಕು ಅಂತಂದರೆ ಮೊದಲು ಹೃದಯದಿಂದ ಮಾತಾಡಬೇಕು. ನಾನು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದೆ, ಸತ್ಯಗಳನ್ನು ಕೂಲಂಕುಷವಾಗಿ ಕುತ್ಕೊಂಡು ಚರ್ಚೆ ಮಾಡೋದಕ್ಕೆ ನಾವು ಯಾವ ಯಾವುದೇ ವೇದಿಕೆಗೆ ಸಿದ್ಧ ಅಂತ ಹೇಳಿದ್ವಿ. ಆದರೆ ಇದು ಒಂದು ಪೂರ್ವಗ್ರಹ ಪೀಡಿತವಾದ ಮನಸ್ಥಿತಿಗಳೇ ತಪ್ಪ, ಬೇರೆ ಏನೂ ಅಲ್ಲ. ಚುನಾವಣೆ ಆಗ್ಬಿಟ್ಟಿದೆ, ನಾಳೆಯಿಂದ ನಾವೆಲ್ಲರೂ ಅಣ್ಣ ತಮ್ಮಂದರು, ಸಹೋದ್ಯೋಗಿಗಳು. ದಯವಿಟ್ಟು ನಮ್ಮ ಪ್ರಗತಿಯಲ್ಲಿ, ನನ್ನ ತಂಡದ ಪ್ರಗತಿಯಲ್ಲಿ ನೀವು ಕೂಡ ಪಾಲ್ಗೊಳ್ಳಬೇಕು ಅಂತೇಳಿ ಅವರಿಗೆ ಮುಕ್ತವಾಗಿ ಪ್ರೀತಿಯಿಂದ ಕೈ ಜೋಡಿಸಿ ನಾನು ಅವರ ಆಹ್ವಾನವನ್ನು ಕೊಡ್ತೇನೆ.
ಮುಂದೆ ಎಲ್ಲಾರನ್ನ ಒಂದೇ ವೇದಿಕೆ ಕರ್ಕೊಂಡು ಹೋಗ್ತೀರಾ ಅಂತ?
ಒಂದೇ ವೇದಿಕೆಯಲ್ಲೇ ಕರ್ಕೊಂಡು ಹೋಗ್ಬೇಕು. ಇದು ಒಂದು ಸಂಘ, ತಾಯ್ತನ. ಇವತ್ತು ಆ ಸ್ಥಾನ ಇದೆಯಲ್ಲ, ಪ್ರಕಾಶ್ ಪಟಾಪಟ್ಟದ ಅಲ್ಲ ಸ್ಥಾನ ಅದು, ಅದು ಅಧ್ಯಕ್ಷ ಸ್ಥಾನ ಅನ್ನೋದು ಒಂದು ತಾಯ್ತನ. ನಾನು ಹೇಳಿದ್ದೇನೆ, ಈ ತಾಲೂಕಿಗೆ ಒಂದು ತಾಯ್ತನ ಇರುವಂತಹ ನಾಯಕತ್ವ ಬೇಕಾಗಿದೆ. ಹಂಗಂತೇಳಿ ನಾನು ನಾಯಕತ್ವ ಅಂತಲ್ಲ, ನನ್ನ ವ್ಯವಸ್ಥೆಯಲ್ಲಿ ಏನಿದೆಯಲ್ಲ ಅದಕ್ಕೆ ತಾಯ್ತನದಿಂದ ನಡ್ಕೋತೀನಿ. ಯಾವುದೇ ದ್ವೇಷ ಅಸೂಯೆಗಳನ್ನು ನಾನು ಬೆಳೆಸೋದಿಲ್ಲ. ನನ್ನ ತಂಡದ ಜೊತೆ ಹಂಗೆ ಬರ್ತೀನಿ, ಹಿರಿಯರ ಮಾರ್ಗದರ್ಶನವನ್ನು ಕೇಳ್ತೀನಿ, ಕಿರಿಯರ ಸಲಹೆಗಳನ್ನು ತಗೋತೀನಿ. ಎಲ್ರಿಗೂ ನಮಸ್ಕಾರ.
ಸರ್, ಹೊಸ ಮುಖಗಳ ನಾಯಕತ್ವಕ್ಕೆ ಒಪ್ಪಿಲ್ಲ ಪಟಾಪಟ್ ಟೀಮು ಅಂತ ಹೇಳ್ತಾ ಇದ್ರು ನಿನ್ನೆ.
ಅವೆಲ್ಲ ಸುಳ್ಳು, ಈಗ ಅದು ಮಾತಾಡೋದಕ್ಕೆ ಸಮಯ ಅಲ್ಲ. ಹಾಗಾಗಿ ಇವತ್ತು ರಿಸಲ್ಟ್ ಕೊಟ್ಟಿದೆಯಲ್ಲ, ಆ ರಿಸಲ್ಟೇ ಅದಕ್ಕೆ ಸಾಕ್ಷಿ.
ಎಲ್ಲೋ ಒಂದ್ ಕಡೆ ಜಾತಿ ರಾಜಕಾರಣ ಆಯ್ತು ಸರ್ ಇದು.
ಎಲ್ಲ ಸಾರಿ
ಜಾತಿ ರಾಜಕಾರಣ ನಡೀತಾ ಇದೆ ಅಂತ.
ರಾಜಕಾರಣ ಮಾಡಿದ್ರ ನೀವು?
ನೋಡಿ, ಜಾತಿ ಅನ್ನೋದು ಒಂದು ಗಾಳಿಯಾಗಿ ಬಂದ್ಬಿಟ್ಟಿದೆ. ಎಲ್ಲಿ ಇರಬಾರ್ದು ಅಲ್ಲಿ ಇರ್ತಾ ಇದೆ, ಅದು ಏನು ಮಾಡೋಕ್ಕಾಗಲ್ಲ. ನಮ್ಮ ಸ್ನೇಹಿತರು ಮಾತಾಡ್ತಾರೆ ಅದ್ರ ಬಗ್ಗೆ.
ಪತ್ರಿಕಾ ಮಾಧ್ಯಮದಲ್ಲಿ ನಿಮ್ಮನ್ನೆಲ್ಲ ಕರೆಸಿ ಮಾತಾಡಿದವಾಗ ಈ ತಾಲೂಕಿನಲ್ಲಿ ಮೂರು ವರ್ಷಕ್ಕೊಂದ್ಸಾರಿ ಬಂದು ಎಲ್ಲೋ ಇದ್ದಂಥವರು ಬಂದು ಬದಲಾವಣೆಯನ್ನ ಕೇಳ್ತಾ ಇರ್ತಾರೆ. ಆಮೇಲೆ ನಮ್ಮ ಮೇಲೆ ಇಲ್ಲೂ ಸಲ್ಲದಂತ ಆಪಾದನೆಗಳನ್ನ ಮಾಡಿದ್ದಾರೆ. ನಾವು ಏನು ಈ ಆನೇಕಲ್ ನ್ಯಾಯಾಲಯ ಮತ್ತು ಆನೇಕಲ್ನ ಕಕ್ಷಿದಾರರಿಗೆ ನಾವು ನಮ್ಮ ಸೇವೆಯನ್ನ ನಿರಂತರವಾಗಿ ಮಾಡ್ಕೊಂಡ್ ಬಂದಿದ್ದೇವೆ. ಎ ಸಿ ನ್ಯಾಯಾಲಯ ಇರ್ಬೋದು, ಸೊಸೈಟಿ ಇರ್ಬೋದು, ಹೆಣ್ಮಕ್ಳಿಗೆ ಸಪರೇಟ್ ಆಗಿರ್ತಕ್ಕಂಥ ಕೊಠಡಿ ಇರ್ಬೋದು, ಆಮೇಲೆ ನ್ಯಾಯಾಲಯದ ರೂಪುರೇಷೆಗಳನ್ನ ತಿದ್ದಿರ್ತಕ್ಕಂಥದ್ದು ನಾವು. ಹಾಗಾಗಿ ನಮ್ಗೆ ಹೇಳಿದ್ರು ಅವರು, ಇದೇ ನ್ಯಾಯಾಲಯದ ಮುಂದೆಗಡೆ ನಾವು ಕ್ಯಾಂಪೇನ್ ಮಾಡ್ತಾ ಇದ್ದವಾಗ ಯಾರೋ ಒಬ್ಬ ಧುರೀಣರು ನಿಮ್ಮ ಎಲ್ಲರನ್ನು ತುಳಿದಾಕ್ಬಿಟ್ಟಿದ್ದೀನಿ ತುಳಿದಾಕ್ಬಿಟ್ಟಿದ್ದೀನಿ ಅಂತ ಹೇಳಿದ್ರು. ಇವತ್ತು ತುಳಿದಿರೋ ಜನ ಓಡೋಗ್ಬಿಟ್ಟಿದ್ದಾರೆ, ತಾಲೂಕ್ ಬಿಟ್ಟು ಓಡೋಗಿದ್ದಾರೆ. ಹಾಗಾಗಿ.
ಜನ ಎಲ್ಲಿ ತನಕ ನಮ್ಮ ಜೊತೆಯಲ್ಲಿ ಇರ್ತಾರೆ, ವೋಟರ್ಸ್ ಎಲ್ಲಿ ತನಕ ನಮ್ಮ ಜೊತೆಯಲ್ಲಿ ಇರ್ತಾರೆ, ಅಲ್ಲಿ ತನಕ ನಾವು ನಿರಂತರವಾಗಿ ಸಾರ್ವಜನಿಕರ ಸೇವೆಯನ್ನು ಮಾಡ್ತೇವೆ. ಎಲ್ಲ ವಕೀಲರನ್ನು, ಎಲ್ಲ ಸಮುದಾಯವನ್ನು ಒಗ್ಗೂಡಿಸಿ ನಡ್ಕೊಂಡು ಹೋಗುವಂತ ಶಕ್ತಿ ನಮ್ಮಲ್ಲಿದೆ ಅಂತೇಳಿ ನಾನು ನಿಮ್ಮ ಪತ್ರಿಕಾ ಮಾಧ್ಯಮದ ಮುಂದೆ ಹೇಳ್ತೇನೆ. ಇವತ್ತು ಸಹ ಅದೇ ಹೇಳ್ತೇನೆ. ನಾವು ಏನು ಬದಲಾವಣೆ ಅಂತ ಹೇಳುವವರು ಹೇಳಿದರೆ ಕುರ್ಚಿ ಬದಲಾವಣೆ, ಮೂರು ವರ್ಷಕ್ಕೊಂದ್ಸಾರಿ ಬಂದು ಕುರ್ಚಿ ಬದಲಾವಣೆ ಅಂತ ಕೇಳೋರನ್ನ ಜನ ತಿರಸ್ಕಾರ ಮಾಡಿದ್ದಾರೆ. ಹಾಗಾಗಿ ನಾವು ಎಲ್ಲಾ ಸ್ಥಾನಗಳನ್ನ ಗೆದ್ದಿದ್ದೇವೆ. ನಾವು ಏನು ಆಶ್ವಾಸನೆಯನ್ನು ಕೊಟ್ಟಿದ್ದೇವೆ ನಮ್ಮ ಇದರಲ್ಲಿ ಪಾಂಪ್ಲೆಟ್ ಅಲ್ಲಿ, ಅದನ್ನೆಲ್ಲಾನು ಅನುಷ್ಠಾನ ಮಾಡಿ.
ಗೌರವಾನ್ವಿತವಾಗಿ ಚುನಾವಣೆ ನಡೆದಿದೆ. ಅದಕ್ಕೆ ಎಲ್ರಿಗೂ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸೋಲು ಗೆಲುವು ಅನಿವಾರ್ಯತೆ ಇದ್ದೇ ಇರುತ್ತೆ. ಆದರೆ ಇವತ್ತು ಇಲ್ಲಿ ಆಗಿರ್ತಕ್ಕಂಥದ್ದು ಒಂದು ಇತಿಹಾಸ ನಿರ್ಮಾಣ. ಇಲ್ಲಿ ಪಕ್ಕದಲ್ಲಿ ಎಲ್ಲ ನನ್ನ ಅಣ್ಣ ತಮ್ಮಂದರು ಎಲ್ಲ ಕೂತಿದ್ದಾರೆ. ಎಲ್ಲ ಶ್ರೇಯಸ್ಸು ವೈ ಪ್ರಕಾಶ್ ಅವರು ನನ್ನ ತಮ್ಮ ಅನ್ನೋದಕ್ಕಿಂತ ಈ ಸಮಾಜಕ್ಕೆ ಬೇಕಾಗಿರ್ತಕ್ಕಂಥ ಒಂದು ವಸ್ತು, ಅದು ಒಂದು ಶಕ್ತಿ. ಆ ಶಕ್ತಿಗೆ ಆ ಆ ವ್ಯಕ್ತಿಗೆ ಒಂದು ಶಕ್ತಿ ತುಂಬಿರ್ತಕ್ಕಂಥದ್ದು ನಮ್ಮ ಡಿ ಪಿ ಎಸ್ನವರು, ನಮ್ಮ ಸ್ನೇಹಿತರು ಎಲ್ಲ ಎಲ್ಲರೂ ಎಲ್ಲ ಪ್ರಕಾಶ್ ಆದಿಯಾಗಿ ಎಲ್ಲರೂ. ಅದರಿಂದ ಎಲ್ರಿಗೂ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಅದರಿಂದ ಒಂದು ಮನವಿ ಮಾಡ್ಕೊಳ್ತೇನೆ ನಾನು. ಇವತ್ತು ಸಮಾಜನ ತಿದ್ದುವಂಥ ಕೆಲಸ ಎಲ್ಲ ವಕೀಲರ ಮೇಲೆ ಇದೆ. ನಾವೆಲ್ಲ ಆಚೆ ಕಡೆ ನಾವು ಭಾಷಣಗಳು ಮಾಡ್ಬೋದು, ಆದರೆ ಒಳಗಡೆ ನ್ಯಾಯವನ್ನು ಒದಗಿಸುವಂಥ ಜವಾಬ್ದಾರಿ ನಿಮ್ಮ ಮೇಲೆ ಇದೆ. ಆ ಕಾರಣಕ್ಕಾಗಿ ಇವತ್ತು ಆ ರಿಸಲ್ಟನ್ನು ಏನು ಬಂದಿದೆಯೋ ಕೂಡ ಗೆದ್ದಿರ್ತಕ್ಕಂಥವ್ರು ಎಲ್ರಿಗೂ ಕೂಡ ಅಭಿನಂದನೆಗಳನ್ನ ಸಲ್ಲಿಸೋದ್ರ ಜೊತೆಗೆ ಈಗ ಮತ್ತೆ ಅವರ ವಿರುದ್ಧ ಕಾಂಪೀಟ್ ಮಾಡಿ ಸೋತಿರ್ತಕ್ಕಂಥವ್ರಿಗೂ ಕೂಡ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಎಲ್ಲರೂ ಒಟ್ಟಿಗೆ ಸೇರಿ ನಮ್ಮ ತಾಲೂಕಿಗೆ ಇನ್ನು ಆಗಬೇಕಾಗಿರತಕ್ಕ ಕೆಲಸಗಳೇನಿದ್ದಾವೆ ಅದು ಎಲ್ಲರೂ ಸೇರಿ ಒಟ್ಟಿಗೆ ನೀವು ಸಹಕಾರ ಕೊಟ್ಟು ನಮ್ಮ ತಾಲೂಕಿಗೆ ಒಳ್ಳೆಯ ಹೆಸರು ಬರಲಿ. ಎಲ್ಲ ಕಡೆನೂ ಇದೆ, ಇಡೀ ಪ್ರಪಂಚನೇ ನ್ಯಾಯಾಲಯಗಳಿದೆ. ಆದರೆ ವಿಶೇಷವಾಗಿ ನಾವು ಚಿಕ್ಕ ವಯಸ್ಸಿಂದ ಗಮನಿಸಿದ್ದೇವೆ, ನ್ಯಾಯಾಲಯ ಅಂತಂದರೆ ಆನೇಕಲ್ ತಾಲೂಕಲ್ಲಿ ಒಂದು ಹೆಸರಿದೆ ಇತಿಹಾಸದಲ್ಲಿ ಮತ್ತು ರಾಜ್ಯದಲ್ಲಿ. ಹಾಗಾಗಿ ನಿಮ್ಮೆಲ್ಲರ ಸಹಕಾರ ನಾನು ಕೋರ್ತೇನೆ. ಮತ್ತು ಎಲ್ರಿಗೂ ಕೂಡ, ಎಲ್ರಿಗೂ ಒಬ್ಬರಿಗೆ ಅಲ್ಲ, ಎಲ್ರಿಗೂ ಶ್ರೇಯಸ್ಸನ್ನು ಆ ಗೆಲುವಿನಲ್ಲಿ ಪಾಲ್ಗೊಂಡಿರ್ತಕ್ಕಂಥ, ಮುಂಚೂಣಿಯಲ್ಲಿರ್ತಕ್ಕಂಥ, ಹಿಂದ್ಗಡೆ ಇರ್ತಕ್ಕಂಥ ಮತ್ತು ಎಲ್ರಿಗೂ ಕೂಡ ವಿಶೇಷವಾಗಿ ಪತ್ರಕರ್ತರು ನೀವಿದ್ರೆ ನೀವು ಒಂದು ಇನ್ಸ್ಪಿರೇಷನ್, ಎಲ್ಲ ಸ್ನೇಹಿತರುಗಳೆಲ್ಲ ಇದ್ರಿ, ನಿಮ್ಮೆಲ್ರಿಗೂ ಕೂಡ ನಾನು ಅಭಿನಂದನೆಗಳನ್ನ ಸಲ್ಲಿಸಿ ಮತ್ತೊಮ್ಮೆ ಮತ್ತೊಮ್ಮೆ ಎಲ್ರಿಗೂ ಕೂಡ ನಾನು ಅಭಿನಂದನೆ ಸಲ್ಲಿಸೋದ್ರ ಮೂಲಕ ನಮ್ಮೆಲ್ಲರ ಶಕ್ತಿ, ನಮ್ಮೆಲ್ಲರ ಮುಂದಿನ ಬದುಕು ನಮ್ಮ ತಾಲೂಕಿನ ಅಭಿವೃದ್ಧಿಗೆ ಇರಲಿ ಅಂತೇಳಿ ನಾನು ಆಶೆಯನ್ನು ಮಾಡ್ತಾರೆ. ಖಂಡಿತ ಖಂಡಿತ ಮಾಡ್ತಾರೆ. ಅವರ ತಂಡ ಏನಿದೆ ಹಿರಿಯರ ಆಶೀರ್ವಾದದೊಂದಿಗೆ ಆ ಏನು ಆಗಬೇಕಾಗಿದೆ ಅದನ್ನು ಖಂಡಿತ ಮಾಡ್ತಾರೆ ಎಂಬತಕ್ಕಂಥದ್ದು ಭರವಸೆಯನ್ನು ನಾನು ವ್ಯಕ್ತಪಡಿಸುತ್ತಾ ಮತ್ತೊಮ್ಮೆ ಎಲ್ರಿಗೂ ಕೂಡ ನಾನು ಹೃದಯಪೂರ್ವಕವಾದಂಥ ಅಭಿನಂದನೆಗಳನ್ನು ನಾನು ಸಲ್ಲಿಸ್ತಾ ಇದ್ದೀನಿ.
ಇವತ್ತು ಆನೇಕಲ್ ವಕೀಲರ ಸಂಘಕ್ಕೆ ನಡೆದಂಥ ಚುನಾವಣೆಯಲ್ಲಿ ನಮ್ಮ ಅಣ್ಣನವರಾದಂಥ ಪಟಾಪಟ್ ಪ್ರಕಾಶ್ ಅಣ್ಣನವರ ತಂಡಕ್ಕೆ ಬಹುಮತ ಬಂದಿದೆ. ಅವರು ಜಯಶಾಲ್ ಜಯಶೀಲರಾಗಿದ್ದಾರೆ. ಸೊ ಹಾಗಾಗಿ ಅವರೆಲ್ಲ ತಂಡಕ್ಕೆ, ಪಟಾಪಟ್ ಪ್ರಕಾಶ್ ಅಣ್ಣ ಅವರೆಲ್ಲ ತಂಡಕ್ಕೆ ಅಭಿನಂದನೆಗಳನ್ನು ತಿಳ್ಸೋಕ್ಕೆ ಬಯಸ್ತೇನೆ. ಅವರೇನು ಕಕ್ಷಿದಾರರಿಗೆ ಮತ್ತು ನ್ಯಾಯವಾದಿಗಳಿಗೆ ಇಲ್ಲಿ ಆಗ್ತಕ್ಕಂಥ ಸಮಸ್ಯೆಗಳ ಬಗ್ಗೆ ಗಮನ ಹರಿಸಿ ಮುಂದಿನ ದಿನಗಳಲ್ಲಿ ಅವರ ಸಮಸ್ಯೆಗಳನ್ನು ಬಗೆಹರಿಸೋದಕ್ಕೆ ಅವರ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಲಿ ಅಂತೇಳಿ ನಾನು ಈ ಈ ಸಂದರ್ಭದಲ್ಲಿ ಹೇಳ್ತಾ ವೈ ಪಿ ಅಣ್ಣ ಅವರ ಎಲ್ಲ ತಂಡಕ್ಕೆ ಮತ್ತೊಮ್ಮೆ ಶುಭಾಶಯಗಳನ್ನು ಕೋರ್ತೇನೆ.
Okay sir.
ಅವರು ಚ ವಕೀಲರು ಎಲ್ಲರನ್ನು ಯಾರನ್ನ ಆರ್ಸ್ ಆರಿಸ್ಕೋಬೇಕು, ಯಾರನ್ನ ಅಭಿವೃದ್ಧಿ ಮಾಡ್ತಾರೆ ಅಂತಾರೆ ಅವ್ರನ್ನ ಆರಿಸ್ಕೊಂಡಿದ್ದಾರೆ. ಅವರು ಎಲ್ಲರಿಗೂ ವಕೀಲರು ಎಲ್ಲರಿಗೂ ಏನು ಮತ ಕೊಟ್ಟಿದ್ದಾರೆ ಅವ್ರಿಗೆ ಮೊಟ್ಟ ಮೊದಲಿಗೆ ಅವ್ರಿಗೆಲ್ಲ ಅಭಿನಂದನೆ ಹೇಳಬೇಕು. ಅವ್ರು ಇನ್ನೂ ಇನ್ನೂ ಹೆಚ್ಚು ಹೆಚ್ಚಾಗಿ ಅಭಿವೃದ್ಧಿ ಮಾಡಲಿ ಅಂತ ಈ ಸಂದರ್ಭದಲ್ಲಿ ಅಧ್ಯಕ್ಷರು ಎಲ್ಲ ಅವ್ರ ತಂಡದ ಅಧ್ಯಕ್ಷರ ತಂಡದವ್ರಿಗೆ ತಂಡದವ್ರಿಗೆ ನಾನು ಅಭಿನಂದನೆಗಳು.
ಇದೀಗ ವಕೀಲರ ಸಂಘ ಆನೇಕಲ್ಲಲ್ಲಿ ವೈ ಪಟಾಪಟ್ ಪ್ರಕಾಶ್ ಅವರ ತಂಡ ಗೆದ್ದಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಅಧ್ಯಕ್ಷರು, ಉಪಾಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿ ಮತ್ತು ಉಳಿದ ಎಲ್ಲ ಪದಾಧಿಕಾರಿಗಳಿಗೂ ಮೊದಲನೇ ಬಾರಿಗೆ ಹೃದಯ ತುಂಬಿ ಅವರಿಗೆ ಕಂಗ್ರಾಟ್ಸ್ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೇನೆ. ನಾವು ಪ್ರ ಪಟಾಪಟ್ ಸುರೇಶ್ ಅಂತ ಅವರ ಸಹೋದರರು ಒಂದು ಮಾತು ಹೇಳ್ಬೋದು. ಪಟಾಪಟ್ ಪ್ರಕಾಶ್ ಅಂದರೆ ನಮ್ಮ ಸ್ನೇಹಿತರು ಬಂದು ಬಳಗದ ಮುಂದೆ ಹೇಳೋ ಮಾತು ಎಲ್ರಿಗೂ ಗೊತ್ತಿರೋದೆ. ಅವರು ಬೇರೊಬ್ಬರ ಭಾವನೆಗಳನ್ನು ಅರ್ಥ ಮಾಡಿಕೊಂಡು ಅದರ ಐಕ್ಯ ಮಾಡಿ ಎಲ್ಲರನ್ನೂ ಒಂದೆಡೆಗೆ, ಎಲ್ಲರನ್ನೂ ಅಭಿವೃದ್ಧಿಯೆಡೆಗೆ, ಎಲ್ಲರನ್ನೂ ಒಂದು ಸಂತೋಷದಾಯಕ ನೆಮ್ಮದಿ ಬದುಕಿನೆಡೆಗೆ ಕರ್ಕೊಂಡೋಗಂಥ ಒಂದು ಮಹಾನ್ ಭಾವೈಕ್ಯ ಚೇತನ. ಅವರು ತಗೊಳ್ಳುವಂಥ ಯಾವುದೇ ನಿರ್ಧಾರ ಈ ಸಮಾಜದ ಹಿತ ಅಡಿಗಿರ್ತದೆ. ಅವರು ಮಾಡುವಂಥ ಒಂದು ತೀರ್ಮಾನ ಇನ್ನೊಬ್ಬರ ಹಿತ, ಒಂದು ಸಮುದಾಯದ ಹಿತ, ಈ ತಾಲೂಕಿನ ಹಿತ ಅಡಿಗಿರ್ತದೆ. ಅಷ್ಟು ಮಾತ್ರ ಹೇಳಲಿಕ್ಕೆ ಬಯಸ್ತೇನೆ. ಕೆಲವು ಸಂದರ್ಭದಲ್ಲಿ ಟೀಕೆ ಟಿಪ್ಪಣಿ ಬರ್ತದೆ. ಅವ್ರನ್ನ ಹತ್ರ ತಗೊಂಡು ಅವ್ರ ಜೊತೆ ಒಂದೆರಡು ದಿನ ಇದ್ದು ನೋಡಿ ಅವರಲ್ಲಿರ್ತಕ್ಕಂಥ ತಾಯಿ ಗುಣ, ಅವ್ರ ತ ಅವರಲ್ಲಿರ್ತಕ್ಕಂಥ ತಾಯ್ತನ ಗೊತ್ತಾಗ್ತದೆ. ನಮ್ಮ ಕುಟುಂಬದ ಬಹುದೊಡ್ಡ ಕಳಶ ಅವರು. ಹೇಗೆ ಹೇಳೋದು, ನನಗೆ ಹೇಳೋಕ್ಕೆ ಕಷ್ಟ ಆಗ್ತದೆ. ಅಷ್ಟು ಭಾವಜೀವಿ, ಅಷ್ಟು ಪ್ರಗತಿಪರ ಚಿಂತಕರು, ಅಷ್ಟು ಕಷ್ಟಗಳಿಗೆ ಸ್ಪಂದಿಸುವಂಥ ಸಹೃದಯವಂತರು. ಅಂಥವ್ರು ಈ ತಾಲೂಕಲ್ಲಿ ಗೆದ್ದು ಈ ವಕೀಲರ ಪರವಾಗಿ ನಿಂತಿದ್ದಾರೆ. ಮತ್ತು ಸೋತಂಥ ಯಾವ ತಂಡ ಇದೆ ಆ ತಂಡ ಯಾರೂ ಕೂಡ ನಾವು ಪ್ರತಿಸ್ಪರ್ಧಿಗಳ ವಿನಃ ವಿರೋಧಿಗಳಲ್ಲ. ಅವ್ರ ಜೊತೆ ಕೈ ಜೋಡಿಸಿ, ಅವರ ಅಭಿವೃದ್ಧಿ ಜೊತೆ ಕೈ ಜೋಡಿಸಿ ಅಂತೇಳಿ ಅವರಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ. ಜೊತೆಗೆ ನಾವೆಲ್ಲರೂ ಕೂಡ ಈಗ ಏನೇ ತಂಡ ಇರ್ಬೋದು, ವೈ ಪಿ ತಂಡ ಇರ್ಬೋದು, ನಮ್ಮ ವೇಣುಗೋಪಾಲ್ ಸಾಹೇಬ್ರ ತಂಡ ಇರ್ಬೋದು, ಆದರೆ ನೀವೆಲ್ಲ ಗೆದ್ದಾದ ಮೇಲೆ ಆನೇಕಲ್ ತಾಲೂಕಿನ ಅಸೋಸಿಯೇಷನ್ನ ಒಂದು ಮೆಂಬರ್ಸು ನಿಮ್ಮಿಂದ ಹೊರಗಡೆಯಿಂದ ಬರ್ತಕ್ಕಂಥ ನಾವು ನ್ಯಾಯ ಕೇಳಿ ಬರ್ತೀವಿ, ನಿಮ್ಮಿಂದ ನಮಗೆ
ಬೇಕಾಗಿರೋದು ನಿಮ್ಮ ಒಳಗೆಯಿಂದ ಒಂದು ಕರುಣಾ ಕಣ್ಣು ನಮ್ಮ ಮೇಲೆ ಇರಲಿ. ನಾವು ಎಷ್ಟೋ ಜನ ದುಡ್ಡಿಲ್ದಿರ ಬರ್ಬೋದು, ಎಷ್ಟೋ ಜನ ಅನ್ಯಾಯಕ್ಕೆ ಒಳಗಟ್ಟು ಬರ್ಬೋದು. ಒಂದು ಕರುಣಾ ಕಣ್ಣಿಂದ ಈ ತಾಲೂಕಿನ ಜನತೆನ ಕಾಪಾಡೋವಂಥದ್ದಾಗಲಿ, ಅವ್ರನ್ನ ರಕ್ಷಣೆ ಮಾಡುವಂಥದ್ದಾಗಲಿ, ಸಣ್ಣ ಪಣ್ಣ ತಪ್ಪು ಮಾಡೇ ಬಂದ್ರೂ ಅವ್ರನ್ನ ಕ್ಷಮಿಸಿ ಅವ್ರನ್ನ ತಿದ್ದುವಂಥ ಒಂದು ನ್ಯಾಯಪರತೆ ನಿಮ್ಮಲ್ಲಿ ನಾವು ಎಕ್ಸ್ಪೆಕ್ಟ್ ಮಾಡ್ತೀವಿ. ಇಷ್ಟು ಬಿಟ್ಟು ಇನ್ನೇನು ಹೇಳೋಕ್ಕೆ ಆಗುತ್ತೆ. ಹಾಗಾಗಿ ಗೆದ್ದಂಥ ಎಲ್ಲರಿಗೂ ಮತ್ತು ಸೋತಂಥವ್ರು ಕೂಡ ಅನ್ಯತಾ ಭಾವಿಸ್ತೀರಾ, ಅವರು ಕೂಡ ನಮ್ಮವರೇ ಜೊತೆಗಿದ್ದು ಈ ತಾಲೂಕಿನ ಪ್ರಗತಿಯಲ್ಲಿ ಕೈ ಜೋಡಿಸ್ಲಿ ಅಂತೇಳಿ ನಾನು ವಿನಮ್ರವಾಗಿ ಪ್ರಾರ್ಥಿಸ್ತೇನೆ. Thank you.
ಆನೇಕಲ್ ವಕೀಲರ ಸಂಘದ ಚುನಾವಣೆಯಲ್ಲಿ ವೈ ಪಿ ತಂಡ ಭಾರಿ ವಿಜೃಂಭಣೆಯಾಗಿ ಜಯಗಳಿಸಿದೆ. ವೈ ಪಿ ಅವರು ಅಧ್ಯಕ್ಷರ ಸ್ಥಾನಕ್ಕೆ ಅವರು ಭಾರಿ ಬಹುಮತದಿಂದ ಗೆದ್ದಿದ್ದಾರೆ. ಅವರಿಗೆ ನನ್ನ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಅವರು ನಮ್ಮ ಆನೇಕಲ್ ತಾಲೂಕಿನಲ್ಲಿ ಉತ್ತಮವಾದ ಸೇವೆಯನ್ನು ಈ ನ್ಯಾಯಾಲಯಕ್ಕೆ ಅನೇಕ ಸೇವೆಗಳನ್ನು ಸಲ್ಲಿಸಿದ್ದಾರೆ. ಅದಕ್ಕೆ ತಕ್ಕ ಜಯ ಅಂತ ನಾನು ಅವರಲ್ಲಿ ಮತ್ತೊಮ್ಮೆ ಅವರನ್ನು ಅಭಿನಂದಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಸೆಂಟರ್ಗೆ ನಡೆದಂಥ ಈ ವಕೀಲ ಸಂಘದ ಚುನಾವಣೆ ಸಂಪೂರ್ಣವಾಗಿ ನ್ಯಾಯ ಗೆದ್ದಿದೆ. ಜಯಕ್ಕೆ ತಂದ ಒಂದು ಬಹುದೊಡ್ಡ ಗೆಲುವು. ಇವತ್ತು ಇಡೀ ಕರ್ನಾಟಕದ ಮತ್ತು ಈ ತಾಲೂಕಿನ ಜನತೆಗೆ ಸಂದೇಶ ಏನಂದರೆ, ಹಣದ ಹೊಳೆ, ಹೆಂಡದ ಹೊಳೆ, ಜಾತಿ ಹೊಳೆ ಯಾವುದೇ ಕಾರಣ ನಡೆದಿಲ್ಲ. ಎಲ್ಲ ವಕೀಲ ಮಿತ್ರರು ಮತ್ತು ವಕೀಲ ಮಿತ್ರರಿಂದ ನಡೆತಕ್ಕಂಥ ಎಲ್ಲ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಲ್ಲರನ್ನೂ ವೈಪಿ ತಂಡಕ್ಕೆ ದುಡಿದಂಥ ಎಲ್ರಿಗೂ ಕೂಡ ಇದೊಂದು ಅತ್ಯುತ್ತಮವಾದ ಧನ್ಯವಾದಗಳು ಸಲ್ಲಿಸ್ತಾ ಇದ್ದಾನೆ. ಮತ್ತೊಂದು ಸಾರಿ ಹೇಳ್ತಾನೆ, ಇದು ವೈಪಿಕ ತಂಡಕ್ಕೆ ಮಾತ್ರ ಅಲ್ಲ, ಸತ್ಯಕ್ಕೆ, ನ್ಯಾಯಕ್ಕೆ, ಧರ್ಮಕ್ಕೆ, ನೀತಿಗೆ ತಂತ ಬಹುದೊಡ್ಡ ಜಯ. ಮುಂದೆ ಬರ್ತಕ್ಕಂಥ ವಕೀಲ ಮಿತ್ರರು, ವಕೀಲ ಸದರು ಯಾವುದೇ ಕಾರಣಕ್ಕೂ ಹಣ, ಹೆಂಡ, ಜಾತಿಯನ್ನು ನಂಬ್ಕೊಂಡು ಚೆನ್ನಾಗಿ ಹೋಗಬೇಡಿ.
ಅಲ್ಲ ಸರ್, ಈಗ ಸಾಕಷ್ಟು ಆರೋಪಗಳು ಮಾಡಿದ್ರು ಸರ್ ನಿಮ್ಮ ಅಣ್ಣವ್ರ ಮೇಲೆ.
ಯಾವುದೇ ರೀತಿ ಆರೋಪ ಇಲ್ಲ. ಆರೋಪಕ್ಕೆ ಸರಿಯಾದ ಉತ್ತರ ಇವತ್ತು ಜನ ಕೊಟ್ಟಿದ್ದಾರೆ, ವಕೀಲ ಮಿತ್ರರು ಕೊಟ್ಟಿದ್ದಾರೆ. ನಾನು ಉತ್ತರ ಕೊಡಬೇಕಾಗಿಲ್ಲ. ಇವತ್ತಿನ ಏನು ರಿಸಲ್ಟ್ ಇದೆ ಅದೇ ಉತ್ತರ ಕೊಟ್ಟಿದ್ದಾರೆ.